ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಫಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ನಮಸ್ತೆ, Mala Ayana ಚಾನೆಲ್ಗೆ ಸ್ವಾಗತ. ಇಂದು ಗಣೇಶೋತ್ಸವ, ಗಣೇಶ ಚತುರ್ಥಿಯ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಚತುರ್ಥಿಯ ಹಬ್ಬದಂದು ಚಂದ್ರನನ್ನು ನೋಡಬಾರದು, ನೋಡಿದರೆ ಅಪವಾದ ಕಾಡುತ್ತದೆ ಎಂಬ ಪ್ರತೀತಿ ಇದೆ. ಚೌತಿಯ ಚಂದ್ರನ ದರ್ಶನದಿಂದ ಕಾಡಿತು ಕೃಷ್ಣಗೆ ಅಪವಾದ, ಈ ಕತೆ ಕೇಳಲು ದೊರೆವುದು ಜನರಿಗೆ ದೋಷದ ಪರಿಹಾರ ಎಂಬ ಹಾಡನ್ನು ನಾವು ಕೇಳಿ. ಇದರ ಹಿಂದೆ ಬಹಳ ಸ್ವಾರಸ್ಯಕರವಾದ ಕಥೆಯೊಂದಿದೆ. ಗಣೇಶ ಚತುರ್ಥಿಯ ಹಬ್ಬದಂದು ತನ್ನ ಭಕ್ತರು ಅರ್ಪಿಸಿದ ಬಗೆ ಬಗೆಯ ಭಕ್ಷ್ಯಗಳನ್ನು ಹೊಟ್ಟೆ ಬಿರಿಯ ತಿಂದಿದ್ದ ಗಣಪನನ್ನು ಮೂಷಿಕನು ಹೊರಲಾರದೆ ಹೊರುತ್ತಿದ್ದನಂತೆ. ಹೊಟ್ಟೆಯ ಭಾರದಿಂದ ಆಯತಪ್ಪಿ ಬಿದ್ದ ಗಣಪನನ್ನು ನೋಡಿ ಚಂದ್ರ ನಕ್ಕರಂತೆ. ಅದರಿಂದ ಅವಮಾನಿತನಾದ ಗಣೇಶನು ಚೌತಿಯ ದಿನದಂದು ನಿನ್ನನ್ನು ದರ್ಶನ ಮಾಡಿದವರಿಗೆ ಅಪವಾದ ಬರಲಿ ಎಂದು ಶಪಿಸಿದನಂತೆ. ಹೀಗಿದೆ ನೋಡಿ, ಉಂಡವನು ಗಣಪ, ನಕ್ಕವನು ಚಂದ್ರ, ಆದರೆ ಶಾಪ ಮಾತ್ರ ಚಂದ್ರನನ್ನು ನೋಡಿದವರಿಗೆ. ಇದೊಂದು ತಮಾಷೆ. ಉಳಿದ ದಿನಗಳಲ್ಲಿ ಸಾಮಾನ್ಯವಾಗಿ ಸಂಜೆ ಸಮಯ ನಾವು ಹೊರಗೆ ಬಂದು ಚಂದ್ರನನ್ನು ನೋಡುವಂಥ ಸಂಭವನೀಯತೆ ಸ್ವಲ್ಪ ಕಡಿಮೆ ಇರುತ್ತದೆ. ನೋಡಿದ್ದರೂ ಗಮನಿಸಿರುವುದಿಲ್ಲ. ಬಹುಶಃ ಈ ಕಥೆಯ ಹಿನ್ನೆಲೆ ಇದ್ದ ಕಾರಣವೋ ಏನೋ ಗೊತ್ತಿಲ್ಲ, ಚೌತಿಯ ದಿನವಂತೂ ತಪ್ಪದೇ ಚಂದ್ರ ದರ್ಶನವಾಗುತ್ತದೆ. ಕಾರಣವಿಷ್ಟೇ, ಅಕ್ಕಪಕ್ಕದ ಮನೆಯವರು ಹಬ್ಬದ ದಿನ ಸಂಜೆ ಅರಿಶಿನ ಕುಂಕುಮಕ್ಕೆ ಬನ್ನಿ ಎಂದು ಆಹ್ವಾನಿಸುತ್ತಾರೆ. ಸದಾ ಸಂಜೆ ಮನೆಯೊಳಗೆ ಇರುವವರು ಹಬ್ಬದ ದಿನ ಸಂಜೆ ಅಕ್ಕಪಕ್ಕ ಮನೆಗೆ ಹೋಗುವಾಗ ಅಯಾಚಿತವಾಗಿ ಆಕಾಶದತ್ತ ನೋಡಿರುತ್ತೇವೆ. ಸಾಮಾನ್ಯವಾಗಿ ಮೋಡದ ಮರೆಯಲ್ಲೋ ಮರದ ಎಡೆಯಲ್ಲೋ ಇರುವ ಚಂದ್ರ ಚೌತಿ ಅಂದ್ರೂ ಮಾತ್ರ ಜಿದ್ದಿಗೆ ಬಿದ್ದವನಂತೆ ಲಕಲಕನೇ ಹೊಳೆಯುತ್ತಾ ದರ್ಶನ ಕೊಡುತ್ತಾನೆ. ಅಲ್ಲಿಗೆ ಪ್ರತಿ ವರ್ಷವೂ ಅಪವಾದ ಗ್ಯಾರಂಟಿ ಅಂತ ಆಯ್ತಲ್ಲ. ಅದಕ್ಕೂ ಶಾಸ್ತ್ರೀಯವಾದ ಪರಿಹಾರ ಬಹಳ ಸರಳ. ಸ್ಯಮಂತಕೋಪಾಖ್ಯಾನ ಅಥವಾ ಶ್ಯಮಂತಕ ಮಣಿಯ ಬಗ್ಗೆ ಇರುವ ಕಥೆಯನ್ನು ಕೇಳಿದರಾಯಿತು. ಈ ಕತೆ ಹೀಗಿದೆ. ಹಿಂದೆ ಸತ್ರಾಜಿತ ಎಂಬ ರಾಜನು ಸೂರ್ಯನನ್ನು ಸಂಪ್ರೀತಗೊಳಿಸಿ ಶ್ಯಮಂತಕ ಮಣಿಯನ್ನು ವರವಾಗಿ ಪಡೆಯುತ್ತಾನೆ. ಈ ಮಣಿಯ ವಿಶೇಷತೆ ಏನೆಂದರೆ ಅದು ದಿನಕ್ಕೆ ಹತ್ತು ತೊಲ ಬಂಗಾರವನ್ನು ಕೊಡುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಈ ಮಣಿಯು ನಿನ್ನ ಬಳಿ ಇರುವುದು ಕ್ಷೇಮವಲ್ಲ, ತನಗೆ ಕೊಡು ಎಂದು shrikraigna ನು ಕೇಳಿದನಂತೆ. ಆಗ ಸತ್ರಾಜಿತನು ಕೊಡಲಾರೆ ಎಂದಿರುತ್ತಾನೆ. ಒಮ್ಮೆ ಸತ್ರಾಜಿತನ ತಮ್ಮನಾದ prasena ಎಂಬವನು ಆ ಮಣಿಯನ್ನು ಧರಿಸಿಕೊಂಡು ಕಾಡಿಗೆ ಬೇಟೆಗೆ ಹೋಗಿದ್ದನು. ಆಗ ಅಲ್ಲಿ ಅವನನ್ನು ಒಂದು ಸಿಂಹವು ಕೊಂದಿತು.
ಪ್ರಜ್ವಲಿಸುತ್ತಿದ್ದ ಮಣಿಯನ್ನು ಕಚ್ಚಿಕೊಂಡು ಹೋಗುವ ಸಿಂಹವನ್ನು ಜಾಂಬವಂತನು ಅಡ್ಡಗಟ್ಟಿ ಅವನನ್ನು ಕೊಂದು ಸ್ಯಮಂತಕ ಮಣಿಯನ್ನು ತನ್ನ ಮಗನ ತೊಟ್ಟಿಲಿಗೆ ಕಟ್ಟಿದನಂತೆ. ಇತ್ರ ಸತ್ರಾಜಿತ ರಾಜನು ತನ್ನ ತಮ್ಮ ಪ್ರಸೇನಜಿತ್ ಇನ್ನೂ ಕಾಡಿನಿಂದ ವಾಪಸ್ ಬಾರದೇ ಇರಲು ಬಹುಶಃ ಶ್ರೀಕೃಷ್ಣನೇ ಸ್ಯಮಂತಕಮಣಿಯ ಆಸೆಗಾಗಿ ಅವನನ್ನು ಕೊಂದಿದ್ದಾನೆ ಎಂದು ಅಪಪ್ರಚಾರ ಮಾಡಿದನು. ಹೀಗೆ ಅಪವಾದ ಹೊತ್ತ ಕೃಷ್ಣ ಕಾಡಿಗೆ ಹೋಗಿ ಹೆಜ್ಜೆ ಗುರುತುಗಳನ್ನು ಅನುಸರಿಸಿ ಜಾಂಬವಂತನ ಗುಹೆಗೆ ಹೋಗಿ ಆ ಮಣಿಯನ್ನು ತೆಗೆದುಕೊಳ್ಳಲೆಂದು ಪ್ರಯತ್ನಿಸುತ್ತಾನೆ. ಅಷ್ಟರಲ್ಲಿ ಹೊರಗೆ ಹೋಗಿದ್ದ ಜಾಂಬವಂತ ಬಂದ. ಅವರಿಬ್ಬರಿಗೂ ಯುದ್ಧ ನಡೆಯಿತು. ಇಪ್ಪತ್ತೆಂಟು ದಿನಗಳ ಕಾಲ ಈ ನಡೆದ ಯುದ್ಧದಲ್ಲಿ ಜಾಂಬವಂತನಿಗೆ ತಾನು ಯುದ್ಧ ಮಾಡುತ್ತಿರುವುದು ತ್ರೇತಾಯುಗದ ರಾಮನ ಜೊತೆ ಎಂಬ ಅರಿವಾಗುತ್ತದೆ. ಯುದ್ಧ ನಿಲ್ಲಿಸಿ ತಪ್ಪಾಯಿತೆಂದು ಕ್ಷಮೆಯಾಚಿಸಿ ಸ್ಯಮಂತಕಮಣಿಯನ್ನು ಶ್ರೀಕೃಷ್ಣನಿಗೆ ಕೊಟ್ಟನು. ಜೊತೆಗೆ ತನ್ನ ಮಗಳಾದ ಜಾಂಬವತಿಯನ್ನು ಶ್ರೀಕೃಷ್ಣನಿಗೆ ಮದುವೆ ಮಾಡಿಕೊಟ್ಟನು. ಹೀಗೆ ಚಂದ್ರದರ್ಶನ ಮಾಡಿದ ಆರೋಪದಿಂದ ಮುಕ್ತಿ ಹೊಂದಲು ಜನರು ಸ್ಯಮಂತಕ ಕತೆ ಕೇಳಿ ಈ ಕೆಳಗಿನ ಶ್ಲೋಕವನ್ನು ಹೇಳಿಕೊಳ್ಳುವ ಪದ್ಧತಿ ಇದೆ. ಸಿಂಹ prasena ಮದೇ ಸಿಂಹೋ ಜಾಂಬವತಾಹತಃ ಸುಕುಮಾರಕ ಮಾರೋಧಿ ತವ ಹ್ಯೇಷಃ ಸಮಂತಕಃ. ನಾನು ಹೇಮಮಾಲಾ ಮೈಸೂರು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.